ನಿಮ್ಗೆಲ್ಲ ನೆನಪಿರಬಹುದು, 187 ಕೋಟಿ ರೂಪಾಯಿ ಅತಿ ದೊಡ್ಡ ಹಗರಣ ವಾಲ್ಮೀಕಿ ನಿಗಮದಲ್ಲಾಗಿದ್ದು, ಬಳ್ಳಾರಿ ಸೇರಿ ಕೆಲ ಕಡೆ ಇಡಿ ಅಧಿಕಾರಿಗಳ ದಾಳಿಯಾಗಿದೆ. ಪ್ರಮುಖವಾಗಿ B Nagendra ಸೇರಿದಂಗೆ ಹಲವು ಶಾಸಕರ ನಿವಾಸದ ಮೇಲೆ ದಾಳಿಯಾಗಿದೆ. ಶಾಸಕರ ಭವನದ ಶಾಸಕರ ರೂಮಲ್ಲೂ ಕೂಡ ಈಗ ಇಡಿ ಅಧಿಕಾರಿಗಳು ಶೋಧ ಮಾಡ್ತಿದ್ದಾರಂತೆ. ಬೆಳ್ಳಂಬೆಳಗ್ಗೆ ಏಕಕಾಲದಲ್ಲಿ ಹಲವು ಕಡೆ ಇಡಿ ಅಧಿಕಾರಿಗಳ ದಾಳಿಯಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಾಗೇಂದ್ರ ಅವರು ಆಲ್ರೆಡಿ ಇಡಿ ಕೇಸ್ ಅಂದ್ರೆ ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರ ಬಂಧನ ಕೂಡ ಆಗಿದೆ, ನಿಮಗೂ ಕೂಡ ಗೊತ್ತಿರುವಂತಹ ವಿಚಾರ. ಬಟ್ ಇದಾದ ಬಳಿಕ ಹಲವರ ಪಾತ್ರ ಕೂಡ ಇದರಲ್ಲಿ ಇದೆಯಾ? ಜಸ್ಟ್ ನಾಗೇಂದ್ರ ಮಾತ್ರ ಇದರಲ್ಲಿ ರೂವಾರಿ ಆಗಿರ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಇಡಿ ಸಾಕ್ತಾ ಇರುವಂತಹ ತನಿಖೆ ಆ ಆಯಾಮವನ್ನ ಗಮನಿಸ್ತಾ ಹೋದ್ರೆ ಇನ್ನೂ ಹಲವರು ಸಂಕಷ್ಟಕ್ಕೆ ಸಿಲುಕಾಕಿಕೊಳ್ತಾರಾ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಕಾರಣ, ಒಂದು ಮಟ್ಟಿಗೆ ರಾಜ್ಯ ಸರ್ಕಾರಕ್ಕೆ ಮುಜುಗರ ತಂದಂತಹ ಹಗರಣ ಇದು. ನಾಗೇಂದ್ರ ಅವರ ತಲೆದಂಡ ಆಯ್ತು, ಅವರ ಬಂಧನ ಆಯ್ತು, ಪರಪ್ಪನ ಅಗ್ರಹಾರ ಪಾಲಾದ್ರು. ಬಟ್ ಇದಾದ ಬಳಿಕ ಎಲ್ಲವೂ ಮುಗಿದೋಯ್ತಾ ಅಂದ್ರೆ ಇಲ್ಲ, ಇನ್ನೂ ಹಲವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಇಂಥದ್ದೊಂದು ಸಂದೇಶ ಇಡಿ ಅಧಿಕಾರಿಗಳ ತನಿಖೆ ಕೊಡ್ತಾ ಇದೆ.